ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಮೂಲ ಕಾಂಗ್ರೆಸ್ಸಿಗರು, ಕಳೆದ ಕೆಲ ದಶಕಗಳಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ನಿರಂತರವಾಗಿ ಶೃಂಗೇರಿ ಕ್ಷೇತ್ರದ ಅದು ಶೃಂಗೇರಿ ತಾಲೂಕಿನಲ್ಲಿ ತೊಡಗಿಸಿಕೊಂಡಿರುವಂತವರು, ಒಂದು ಬಾರಿ ಮೆಣಸೆ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ, ನಾಲ್ಕು ಬಾರಿ ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರಾಗಿ, ಕಳೆದ ಎಂಟೂವರೆ ವರ್ಷಗಳಿಂದ ಮೆಣಸೆಯ ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾ ಪ್ರಸ್ತುತ ಮೆಣಸೆ ಸೊಸೈಟಿಯ ನಿರ್ದೇಶಕರಾಗಿ ಹಾಗೆ ಶೃಂಗೇರಿ ತಾಲೂಕಿನ ಕೆಡಿಪಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಾ ಕಾಂಗ್ರೆಸ್ ಪಕ್ಷದಲ್ಲಿ ಹನ್ನೆರಡು ವರ್ಷಗಳ ಕಾಲ ಏನು ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ಸಿನ ಖಜಾಂಚಿಯಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ ಚುನಾವಣೆ, ಪಕ್ಷ ಸಂಘಟನೆ, ಸಹಕಾರಿ ಕ್ಷೇತ್ರ ಹಾಗೆ ಧಾರ್ಮಿಕ ಕ್ಷೇತ್ರದಲ್ಲಿ ಕೂಡ ತೊಡಗಿಸಿಕೊಂಡಿರುವಂತಹ ಶ್ರೀಯುತ ಮೇಗಲಬೈಲು ಚಂದ್ರಶೇಖರ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಆರಾಮಿದ್ದೇನೆ.
ಸರ್, ಮೊದಲನೇದಾಗಿ ಆ ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸತತ ನಾಲ್ಕು ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಹೇಗಿದೆ? ನಾಲ್ಕು ಬಾರಿ ಅಧ್ಯಕ್ಷ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಹೇಗನ್ಸ್ತಾ ಇದೆ?
ಜನ ನಮ್ಮನ್ನ ಏನಂದ್ರೆ ಆಯ್ಕೆ ಮಾಡಿದ್ದಕ್ಕೆ ನಾವು ಸಂಪೂರ್ಣವಾಗಿ ಅವ್ರ ಕಡೆ ಏನಂತೇಳಿ ಏನು ಸಲ್ಲಿಸ್ಬೇಕೋ ಅದನ್ನು ನಾನು ಸಲ್ಲಿಸಿದ್ದೀನಿ. ಜನನು ಏನಂದರೆ ಅಷ್ಟೇ ಪ್ರೀತಿ ಪಾತ್ರವಾಗಿ ನನ್ನ ಯಾವುದೇ ಪಕ್ಷದ ಒಂದು ಇದು ಅಂತೇಳಿ ನೋಡ್ದೇನೆ ನನ್ನ ಗೌರವಯುತವಾಗಿ ನಡ್ ನಡ್ಕೊಂಡಿದ್ದಾರೆ. ಹಾಗೆ ಅವರಿಗೆ ನಾನು ಏನು ಸೇವೆ ಸಲ್ಲಿಸ್ಬೇಕೋ ಅದನ್ನು ಸಲ್ಲಿಸಿದ್ದೀನಿ.
ಅಂದ್ರೆ ನಾಲ್ಕು ಬಾರಿ ಸತತವಾಗಿ ನಿರ್ದೇಶಕರಾಗಿ ಆಯ್ಕೆ ಆಗುವಂತದ್ದು ಸೊಸೈಟಿ ಆಗಿರ್ಬೋದು, ಯಾವುದೇ ಚುನಾವಣೆಯಲ್ಲೂ ಅಷ್ಟು ಈಸಿ ಅಲ್ಲ.
ಹೌದು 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 ಹೌದು.
ಹೇಗೆ ಸಾಧ್ಯ ಆಯ್ತು ನಾಲ್ಕು ಬಾರಿ ಸತತವಾಗಿ ಆಯ್ಕೆ ಆಗೋದು?
ಇಲ್ಲ, ನಾವೇನಂತ ಹೇಳಿದ್ರೆ ನಾನು ಪ ಮೊದಲ ಆಯ್ಕೆ ಆದಾಗ ನಮ್ಮ ಒಂದು ಪರಿಸ್ಥಿತಿ, ರೈತರ ಪರಿಸ್ಥಿತಿ ನನಗೇನಂತ ನನ್ನ ನಾನು ಸ್ವತಃ ರೈತನಾಗಿದ್ದರಿಂದ ನನಗೆ ಗೊತ್ತಿತ್ತು.
ಎಸ್
ಆ ಕಾರಣದಲ್ಲಿ ಅಂದರೆ ಜನರಿಗೆ ಏನು ನಮ್ಮ ರೈತರಿಗೆ ಸ್ಪಂದಿಸ ಸ್ಪಂದನೆ ಮಾಡಬೇಕಾ ಅದನ್ನು ಕ ನಿಷ್ಠಾವಂತವಾಗಿ ಏನು ಸಲ್ಲಬೇಕಿತ್ತು ಅದನ್ನು ಸಲ್ಲಿಸಿದ್ದೀನಿ.
ಎಸ್
ಹಾಗಾಗಿ ಎರಡು ಮೂರು ಬಾರಿ ಅವರು ಆಯ್ಕೆ ಮಾಡಿದ್ದಾರೆ. ಅದೆಲ್ಲ ಏನು ಕ್ರೆಡಿಟ್ ಯಾರಿಗೆ ಅಂತ ಹೇಳಿದ್ರೆ ಅಲ್ಲಿ ಜನರಿಗೆ ಬಿಟ್ಟರೆ, ರೈತರಿಗೆ ಬಿಟ್ಟರೆ ಬೇರೆ ಯಾರಿಗೂ ಅಲ್ಲ.
ಓಕೆ ಚಂದ್ರಶೇಖರ್, ಪ್ರಮುಖವಾಗಿ ನಾಲ್ಕು ಬಾರಿ ನಿರ್ದೇಶಕರಾದ ನಂತರ ನೀವು ಒಂದು ಏನು ಎಂಟೂವರೆ ವರ್ಷಗಳ ಕಾಲ ಮೆಣಸೆ ಸೊಸೈಟಿಯ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಆ ಅಧ್ಯಕ್ಷರಾದ ಸಂದರ್ಭದಲ್ಲಿ ನಿಮಗೆ ಹೇಗೆ ಅನ್ಸ್ತಾ? ಅದೇ ಯಾಕಂದ್ರೆ ಸೊಸೈಟಿ ಅಂತ ಬಂದಾಗ ಅಧ್ಯಕ್ಷ ಅನ್ನೋದು ಒಂದು ಪ್ರಮುಖವಾದ ಒಂದು ಜವಾಬ್ದಾರಿ. ಅಧ್ಯಕ್ಷರಾಗಿ ಹೇಗೆ ಅನ್ಸುತ್ತೆ ನಿಮ್ಗೆ?
ಪ್ರಥಮವಾಗಿ ಏನಂದರೆ ನನಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಾಗ ನನ್ನ ಕೊಲೀಗಾದ ನಟರಾಜ್ ಅವರು ಹೌದು, ಮತ್ತು ನಮ್ಮ ಈ ಕ್ಷೇತ್ರದ ಶಾಸಕರು ಇವರೆಲ್ಲ ಏನಂದರೆ ಬೆಂಬಲ ಸೂಚಿಸಿ ಇವನನ್ನು ಅಧ್ಯಕ್ಷನ ಮಾಡಿದರೆ ಈ ಒಂದೇನೋ ಒಂದು ಇಲ್ಲಿ ಬೆಳವಣಿಗೆ ಆಗತ್ತೆ ಅನ್ನೋದನ್ನು ಮನಗಂಡ್ರು. ನನಗೆ ಅಧ್ಯಕ್ಷತೆಯನ್ನು ಕೊಟ್ಟರು. ಅದನ್ನು ಏನಂದರೆ ಎಷ್ಟು ಅದಕ್ಕೆ ನ್ಯಾಯ ಸಲ್ಲಿಸ್ಬೇಕೋ ಅಷ್ಟು ನ್ಯಾಯ ಸಲ್ಲಿಸಿ ಇವತ್ತು ನೀವು ನೋಡ್ಬೋದು ಆ ಬಿಲ್ಡಿಂಗ್ ಇದೆಲ್ಲ ನಮ್ಮೆಲ್ಲ ನಿರ್ದೇಶಕರ ಒಂದು ಸಹಕಾರದಲ್ಲಿ ನಾವು ಮಾಡಿದ್ದೆ ಬಿಟ್ಟರೆ ನಮ್ದು ಒಂದು ಯಾರ್ದು ಒಬ್ಬನ ಪಾತ್ರ ಅಲ್ಲ. ಅಲ್ಲಿ ಒಂದು ಸಮ ಸಹಕಾರ ಸಂಘದಲ್ಲಿ ಹೇಗೆ ಅಂದರೆ ಒಂದು ಸಮೂಹವಾಗಿ ಕೆಲಸ ಮಾಡಿದಾಗ ಮಾತ್ರ ಯಶಸ್ಸನ್ನು ಸಾಧನೆ ಸಾಧಿಸೋಕ್ಕೆ ಸಾಧ್ಯ ಆಗತ್ತೆ, ಬಿಟ್ಟರೆ ಬೇರೆ ಯಾವುದೇ ತೀರದಲ್ಲಿ ಆಗೋದಿಲ್ಲ.
ಓಕೆ ಚಂದ್ರಶೇಖರ್ ಅವರೇ, ಈಗ ಮೆಣಸು ಸೊಸೈಟಿಯಲ್ಲಿ ಎಂಟೂವರೆ ವರ್ಷಗಳ ಕಾಲ, ಎಂಟು ವರ್ಷ ನಾಲ್ಕು ತಿಂಗಳ ಕಾಲ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರಿ. ಆ ಅವಧಿಯಲ್ಲಿ ಚಂದ್ರಶೇಖರ್ ಅವರು ಮುಂದಿನ ಪೀಳಿಗೆಯು ನೆನ್ಪಿಟ್ಕೊಳ್ಳುವಂತಹ ಯಾವ ಕೆಲಸವನ್ನ ಮಾಡಿದ್ದಾರೆ?
ಈಗ ನಾವಲ್ಲಿ ಒಂದು ನೂರ ವರ್ಷ ನೂರು ವರ್ಷ ಆಯಿತು ನಮ್ಮ ಹಾಲಂದೂರು ಸೊಸೈಟಿಗೆ.
Yes
ಆ ಒಂದು ನೆನಪಿನಿಗಾಗಿ ನಾವು ಒಂದು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿದ್ವಿ, super market ಮಾಡಿದ್ವಿ.
okay
ಜನರಿಗೆ ಏನು ಅಲ್ಲಿ ಬೇಕಾ ಆ ರಸಗೊಬ್ಬರ ಮತ್ತು ಕೃಷಿ ಸಂಬಂಧಿತ ಯಾವ್ಯಾವ ಉಪಕರಣಗಳು ಬೇಕೋ ಅವನ್ನೆಲ್ಲ ಅಲ್ಲಿ ಒಂದೆಡೆಯಲ್ಲಿ ತರಬೇಕು ಅನ್ನೋದಕ್ಕೆ ನಾವು ಒಂದು ವ್ಯವಸ್ಥೆ ಮಾಡಿದ್ವಿ.
okay
ಅದಕ್ಕೆ ನಮ್ಮ ಸರ್ಕಾರವು ಒಂದು ಸ್ಪಂದನೆ ಮಾಡ್ತು, ಮತ್ತು ನಮ್ಮ ಎಮ್ ಎ ಇವರು ಏನು ರಾಜ್ಯಸಭಾ ಸದಸ್ಯರವರೆಲ್ಲ ನಮಗೆ ಸಹಕಾರ ಕೊಟ್ಟರು.
okay
ಅವರೆಲ್ಲ ನೆರವಿನಿಂದ ಭೋಜೇಗೌಡರು ಇರ್ಬೋದು, ಮತ್ತು ಜಿ ಸಿ ಚಂದ್ರಶೇಖರ್ ಅವರೆಲ್ಲ ಕೊಟ್ಟ ಒಂದು ಸಹಕಾರದಲ್ಲಿ, ನಮ್ಮ ಮಾನ್ಯ ಶಾಸಕರು ಕೊಟ್ಟ ಸಹಕಾರದ ವತಿಯಿಂದ ಉತ್ತಮವಾದ ಒಂದು ಬಿಲ್ಡಿಂಗ್ ಕಟ್ಟಿದ್ದೀವಿ.
hmm ಓಕೆ ಸರ್, ಈಗ ಪ್ರಸ್ತುತ ಆ ಮೆಣಸು ಸೊಸೈಟಿಯಲ್ಲಿ ಈಗ ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ತ ಐದರ ಏನು ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಮತ್ತೊಮ್ಮೆ ಈಗ ಕಾಂಗ್ರೆಸ್ ಬೆಂಬಲಿತ ಸದಸ್ಯರೀಗ ಆಯ್ಕೆಯಾಗಿ ಬಂದಿರುವ ನಿಮ್ಮದೇ ಆದ ಬೋರ್ಡ್ ಇರುವಂತದ್ದು, ನಟರಾಜ್ ಅವರು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹೇಗಿದೆ ಮೆಣಸು ಸೊಸೈಟಿಯಲ್ಲಿ ನೀವು ಮತ್ತೊಮ್ಮೆ ಏನು ಬೋರ್ಡ್ ನಿಮ್ಮ ಹಿಡಿತಕ್ಕೆ ಬಂದಿರೋದಾಗಿರ್ಬೋದು, ಪ್ರಸ್ತುತ ಸೊಸೈಟಿಯ ವ್ಯವಸ್ಥೆ ಯಾವ ರೀತಿಯಾಗಿದೆ?
ಇಲ್ಲ, ಈಗಲೂ ಏನಂದರೆ ಚೆನ್ನಾಗೇ ಇದೆ. ಒಬ್ಬ ಅಧ್ಯಕ್ಷ ಆದವನಿಗೆ ಏನಂದರೆ ನಾವು ಸ್ವಾತಂತ್ರ್ಯ ಕೊಡಬೇಕು.
ಎಸ್
ಸ್ವಾತಂತ್ರ್ಯ ಕೊಟ್ಟಾಗ ಅವ್ರದ್ದೇ ಒಂದು ಮೋಟಿವೇಟ್ ಇರುತ್ತೆ, ನಾನು ಇಂಥದ್ದೇ ಮಾಡಬೇಕು ಅಂತ.
ಎಸ್
ಅದನ್ನು ಅವ್ರಿಗೆ ಮಾ ಮಾಡಲಿಕ್ಕೆ ಅವಕಾಶ ಆಗುತ್ತೆ.
ಹ್ಮ್
ಇಲ್ಲ ನಾವಲ್ಲಿ ಮೂಗು ತೋರಿಸಿ ಏನಂತ ಹೇಳಿದರೆ ಹಸ್ತಕ್ಷೇಪ ಮಾಡ್ತಾ ಇದ್ದರೆ ಯಾವುದೇ ಸಂಸ್ಥೆ ಬೆಳವಣಿಗೆ ಆಗಲ್ಲ. ಆ ವಿಚಾರದಲ್ಲಿ ನಟರಾಜ್ ಅವರು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ ಚಂದ್ರಶೇಖರ್ ಅವರೇ, ಈ ಸೊಸೈಟಿಯಲ್ಲಿ ಕೂಡ ಕೆಲವೊಂದು ಆರೋಪಗಳು ಬಂತು ಸೊಸೈಟಿ ಮೇಲೆ, ಚುನಾವಣೆ ಸಂದರ್ಭದಲ್ಲಾಗಿರ್ಬೋದು, ನಂತರದ ಬೆಳವಣಿಗೆಗಳಲ್ಲೂ ಕೂಡ ಆರೋಪಗಳು ಬಂತು. ಅದು ಏನು ಸೊಸೈಟಿ ಮತ ಎಣಿಕೆಯಲ್ಲೂ ಕೂಡ ಅದು ಗೊಂದಲದ ವಾತಾವರಣ ಸೃಷ್ಟಿಯಾಯಿತು, ಅದೇನು ರಾ ಒಂದು ಗಲಾಟೆಯು ಕೂಡ ನಿರ್ಮಾಣವಾಯಿತು. ಆ ಸಂದರ್ಭದಲ್ಲಿ ಒಂದು ಇದು ಬಂತು, ಏನು ಸೊಸೈಟಿಯಲ್ಲಿ ಮಣ್ಣಿನ ವಿಚಾರದಲ್ಲೂ ಕೂಡ ಹಗರಣ ಮಾಡಿದ್ದಾರೆ, ಮಣ್ಣನ್ನು ಹೊಡೆದಿದ್ದ ವಿಚಾರದಲ್ಲೂ ತುಂಬಾ ದೊಡ್ಡ ಮಟ್ಟದಲ್ಲಿ ಹಗರಣ ಆಗಿದೆ. ಆ ಸಂದರ್ಭ ನೀವೇ ಕೂಡ ಅಧ್ಯಕ್ಷರಾಗಿದ್ದೀರಿ, ಅದಕ್ಕೆ ಏನ್ ಕ್ಲಾರಿಟಿ ಕೊಡ್ತೀರಾ?
ಹೌದು. ಇಲ್ಲ, ನಾವೇನಂತ ಹೇಳಿದ್ರೆ ಮಣ್ಣು ತೆಗೆದ ವಿಚಾರದಲ್ಲಿ ನಾವು ಹಿಂದೆ ಆ ಸೊಸೈಟಿಯ ಹಳೆಯ ಬಿಲ್ಡಿಂಗ್ ಇತ್ತಲ್ಲ, ಅಲ್ಲಿ ಏನಂತಾರೆ ಕಾಡು ಕೊಟ್ಕೊಂಡಿತ್ತು, ನವೋದಯ ಶಾಲೆ ನಡೆಸ್ತಾ ಇತ್ತು, ನವೋದಯ ಶಾಲೆ ಫೀಲ್ಡ್ ಆಗಿತ್ತು.
ಹ್ಮ್ ಓಕೆ ಎಸ್ ಹ್ಮ್
ಆ ಇದರಲ್ಲಿ ಏನಂತ ಹೇಳಿದ್ರೆ ನಮಗೆ ಆ ಜಾಗನ ಉಳಿಸ್ಬೇಕು ಅನ್ನೋದಕ್ಕಾಗಿ ನಾವೇನಂದ್ರೆ ಮಣ್ಣು ಲೆವೆಲ್ ಮಾಡಿದ್ವಿ.
ಹ್ಮ್
ಆ ಲೆವೆಲ್ ಮಾಡಿದಾಗ ಆ ತಳಮಟ್ಟಕ್ಕೆ ತಂದ್ವಿ.
ಹ್ಮ್
ತಳಮಟ್ಟಕ್ಕೆ ತಂದು ನಮ್ಗೆ ಅವತ್ತೇನಂದ್ರೆ ಅಲ್ಲೊಂದು ಎಲೆಕ್ಟ್ರಿಕ್ ಲೈನ್ ಹಾದೋಗಿತ್ತು.
ಹ್ಮ್
ಮತ್ತೆ ಇನ್ನೂ ಒಂದು ಹೇಳ್ಬೇಕಂದ್ರೆ ಹಿಂದಕ್ಕೆ ಹೋಗ್ಬೇಕು ನಾವು, ಇಲ್ಲ ಅಂತ ಹೇಳಿದ್ರೆ ಯಾರಿಗೆ ಕ್ಲಾರಿಟಿ ಸಿಕ್ಕಲ್ಲ.
ಹ್ಮ್ ಎಸ್
ಹಿಂದಿನ ಅಧ್ಯಕ್ಷರು ಯಾರು ನಮ್ಗೆ ನಿಮ್ಗೆ ಬ್ಲೇಮ್ ಮಾಡಿದ್ರು ಆ ಅಧ್ಯಕ್ಷರು ಆ ಜಾಗನ ಮಾರಕ್ಕೆ ಹೊರಟಿದ್ರು.
ಹ್ಮ್ ಓಕೆ
ನಾವು ಮ ಅದನ್ನು ಹಿಂದಿನ ಮಹಾಸಭೆಗಳಲ್ಲಿ ಸಹಿತ ಅದನ್ನು ವಿರೋಧ ಮಾಡಿ, ನಾನು ಮತ್ತು ಹೆಗ್ಗರ್ ಶೇಷಪ್ಪ ಅಂತ ವಿರೋಧ ಮಾಡಿ ಅದನ್ನು ಆವತ್ತು ಉಳಿಸಿದ್ವಿ.
ಹ್ಮ್ ಓಕೆ ಹ್ಮ್ ಓಕೆ
ಅದೇ ಥರನೇ ನಮ್ಮ ಬಾಡಿ ಬಂದ ತಕ್ಷಣ ನಮ್ಮ ಬಾಡಿಯವರೆಲ್ಲ ತೀರ್ಮಾನ ಮಾಡಿ ಏನಂತ ಹೇಳಿದ್ರೆ, ಯಾರ ತೆಕ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ನಮಗೂ ಒಂದು ಲಕ್ಷ ರೂಪಾಯಿ ಕಿಂತ ಮಿಕ್ಕಿ ಹಣ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹಾ
ಅದಾದಮೇಲೆ ಅಲ್ಲಿದ್ದ ಎಲೆಕ್ಟ್ರಿಕ್ ಲೈನ್ ತೆಗೆದ ಸುಲಭದ ಕೆಲಸ ಆಗಿರಲಿಲ್ಲ.
ಹ್ಮ್ ಹ್ಮ್
ಆ ಲೈನನ್ನು ತೆಗೆದು ಹೊರಗಡೆ ಹಾಕಿ ಎಲ್ಲ ಮಾಡಿಕೊಟ್ರು. ಇವತ್ತಿಗೂ ಏನಂತ ಹೇಳಿದ್ರೆ ಬಂಗಾರದಂಗಿದ್ದ ಜಾಗನ ಉಳಿಸಿದ್ವಿ, ನಾವು ಮಾರಲಿಲ್ಲ.
ಓಕೆ, ಅಂದ್ರೆ ಬೇರೆ ಮಾರಕ್ಕೆ ಹೊರಟಾದ ಜಾಗವನ್ನ ನೀವು ಉಳಿಸಿದ್ರಿ.
ಹೌದು ಹೌದು.
Yes, okay.
ನಮ್ಮ ಹಿರಿಯರು ಮಾಡಿದ್ದು, ಸೀತಾರಾಮ್ ಭಟ್ರು, ಶ್ರೀನಿವಾಸಯ್ಯ, ಮತ್ತು ನಮ್ಮ ಇವರು ಕೃಷ್ಣ ಪೌಡ್ರತ ಅಣ್ಣ ರಾಮಣ್ಣಗೌಡರು ಆದಿಯಾಗಿ ಎಲ್ಲ ಹಿಂದಿನ ಅಧ್ಯಕ್ಷರುಗಳು ಮತ್ತು ಹಿಂದಿನ ಬೋರ್ಡ್ನವರೆಲ್ಲ ಉಳಿಸಿದ ಜಾಗನ ನಾವು ಉಳಿಸ್ಕೊಂಡು ಬಂದಿದ್ದೀವಿ ಹೊರತು ಮಾರ್ಲಿಕ್ಕೆ ಹೋಗಲಿಲ್ಲ.
ಹ್ಮ್ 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 ಓಕೆ. ಚಂದ್ರಶೇಖರ್, ಅದರ ಜೊತೆಯಲ್ಲಿ ಸೊಸೈಟಿಯಲ್ಲಿ ನಿಮ್ಮ ಯಶಸ್ಸಿನ ಜೊತೆಯಲ್ಲಿ ಎರಡ್ ಸಾವಿರದ ಒಂದು ಎರಡರ ಸಂದರ್ಭ ನೀವೇನು ಮೆಣಸೆ ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರಾ, ಸದಸ್ಯರಾಗಿ ಕೂಡ ಆಯ್ಕೆ ಆಗ್ತೀರಾ. ಆ ಸ್ಥಳೀಯ ಸಂಸ್ಥೆ ಅಂತ ಬಂದಾಗ ಗ್ರಾಮ ಪಂಚಾಯತಿ ಒಂದು ಪ್ರಮುಖವಾದ ಒಂದು ಆಡಳಿತ ವ್ಯವಸ್ಥೆ. ಹೇಗಿತ್ತು ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮ್ಮ ಒಂದು ಕೊಡುಗೆ?
ಇಲ್ಲ, ನಾವು ಆವಾಗ ನಮಗೆ ಅನುದಾನಗಳು ಕೊರತೆ ಇತ್ತು.
ಎಸ್.
ವರ್ಷಕ್ಕೆ ಏನು ಬಂದರೂ ಒಂದು ಎಂಬತ್ತರಿಂದ ಇಡೀ ಪಂಚಾಯತಿಗೆ ಒಂದು ಎರಡು ಲಕ್ಷ ಬರ್ತಾಯಿತ್ತು.
ಹ್ಮ್ ಹ್ಮ್
ಆವಾಗಲೇ ನಲ್ವತ್ತು ಲಕ್ಷ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಒಬ್ಬೊಬ್ಬರು ಮೆಂಬರಿಗೆ ಬರೋದು.
ಹ್ಮ್ ಹ್ಮ್
ಆವಾಗಲೂ ಏನಂತ ಹೇಳಿದರೆ ಸಣ್ಣ ಪುಟ್ಟ ರಸ್ತೆ, ಚರಂಡಿ ಇವನ್ನೆಲ್ಲ ಮಾಡಿಕೊಟ್ಟು ಸ್ಥಳೀಯವಾಗಿ ನಮ್ಮಲ್ಲಿ ಬರುವಂಥ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಇವ್ರದ್ದೆಲ್ಲ ಏನು ಅನು ಅನುದಾನಗಳು ಬರ್ತಿತ್ತು ಅದನ್ನು ನೇರವಾಗಿ ರೈತರಿಗೆ ತಲುಪಿಸುವಂಥ ಕೆಲಸನು ಮತ್ತು ಮನೆಗಳನ್ನು ಕೊಡುವ, ಆವಾಗ ಐದು ಹತ್ತು ಮನೆಗಳು ಬರ್ತಿತ್ತು, ಅದನ್ನೆಲ್ಲ ಕೊಟ್ಟು ಇವತ್ತಿಗೂ ಏನಂದ್ರೆ ನಮ್ಮ ಹೆಸರು ಹೇಳೋಂಥ ಒಂದು ಇದನ್ನು ಇಟ್ಕೊಂಡಿದ್ದೇವೆ.
ಹ್ಮ್ ಹ್ಮ್ ಎಸ್. ಹ್ಮ್ ಓಕೆ. ಚಂದ್ರಶೇಖರ್, ಅದರ ಜೊತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ. ಇಲ್ಲಿ ಶಾಸಕರಾಗಿ ರಾಜೇಗೌಡರು ಎರಡನೇ ಬಾರಿಗೆ ಆಯ್ಕೆ ಆಗ್ತಾರೆ. ಆ ಸಂದರ್ಭದಲ್ಲಿ ನಿಮ್ಮನ್ನ ಶೃಂಗೇರಿ ತಾಲೂಕಿನ ಕೆಡಿಪಿ ಸದಸ್ಯರಾಗಿ ನಿಮ್ಮನ್ನ ಆಯ್ಕೆ ಮಾಡಿರುವಂತದ್ದು ಹೇಗಿದೆ? ಕೆಡಿಪಿ ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಾಗಿರ್ಬೋದು, ಸಭೆಗಳ ಕುರಿತಾಗಿ ಏನ್ ಹೇಳ್ತೀರಾ?
ಈಗ ಕೆ ಡಿ ಪಿ ಸಭೆಗಳು ಏನಂದರೆ ನಾಲ್ಕು ತಿಂಗಳಿಗೆ ಒಂದು ಸಭೆ ನಡೀತಾ ಇದೆ.
ಮೂರ್ ತಿಂಗಳಿಗೆ ಒಂದು ಸಭೆ.
ಮೂರು ತಿಂಗಳಿಗೆ ಆಗಬೇಕಿತ್ತು, ಅದು ಸ್ವಲ್ಪ ಕೆಲವೆಲ್ಲ ಟೈಮಲ್ಲಿ ಲೇಟ್ ಆಗ್ತಾ ಇದೆ.
ಎಸ್.
ಆದರೂ ಏನಂತ ಹೇಳಿದರೆ ಸಭೆಗಳು ನೀಟಾಗಿ ಆಗ್ತಾ ಇದ್ದಾವೆ, ನಮಗೆ ಮಾತಾಡಲಿಕ್ಕೆ ಅವಕಾಶ ಆಗ್ತಾ ಇದೆ. ಏನಂದರೆ ಇಡೀ ನಮ್ಮ ತಾಲೂಕಿನ ಒಂದು ಸಮಸ್ಯೆಗಳ ಬಗ್ಗೆ ನಾವು ಏನಂದರೆ ನಿರಂತರವಾಗಿ ನೀವು ಅಲ್ಲಿ ಕೇಳ್ಬೋದು.
ಹ್ಮ್
ನಮ್ಮದೇ ಹೌದು.
ಅಂದ್ರೆ ಕೆಡಿಪಿ ಸಭೆಯಲ್ಲಿ ನೀವು ಪ್ರಸ್ತಾಪ ಮಾಡಿದ ಯಾವುದೋ ಒಂದು ವಿಚಾರ ಅಥವಾ ಯಾವುದೋ ಒಂದು ಸಮಸ್ಯೆ ಬಗೆಹರಿದಿದ್ಯಾ?
ಈಗ ಅಂದರೆ ನೂರಕ್ಕೆ ನೂರು ಬಗೆಹರಿದಿದೆ ಅಂತಲ್ಲ, ನಾವು ಹೇಳೋದೊಂದು ಎಪ್ಪತ್ತೈದು ಪರ್ಸೆಂಟ್ ಕೆಲಸ ಆಗ್ತಾ ಇದೆ.
ಹ್ಮ್ ಓಕೆ. ಅಂದ್ರೆ ಪ್ರಮುಖವಾಗಿ ಕೆಡಿಪಿ ಸಭೆ ಬಗ್ಗೆ ಒಂದು ಆರೋಪ ಶಾಸಕರ ಮೇಲೆ ಕೇಳಿ ಬರ್ತಾ ಇರುವಂತದ್ದು, ಶಾಸಕರು ಮೂರು ತಿಂಗಳಿಗೆ ಒಂದು ಸಭೆ ನಡಿಬೇಕು, ಆದ್ರೆ ಕೆಲವೊಂದು ತಾಲೂಕಲ್ಲಿ ಕೊಪ್ಪ ಈಗ ಏಳು ತಿಂಗಳಾದ್ರೂ ಕೂಡ ಸಭೆ ಆಗಿಲ್ಲ. ನಿಮ್ಮ ಶೃಂಗೇರಿಯಲ್ಲಿ ಕೂಡ ನಾಲ್ಕು ಐದು ಆರು ಏಳು ತಿಂಗಳು ಒಂದು ಸಭೆಯನ್ನ ಮಾಡ್ತಾರೆ. ವರ್ಷಕ್ಕೆ ಹತ್ತತ್ರ ನಾಲ್ಕರಿಂದ ಐದು ಸಭೆಗಳಾಗ್ಬೇಕಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ವರ್ಷಕ್ಕೆ ಒಂದು ಎರಡು ಸಭೆಗಳಾಗ್ತಾ ಇದೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆಯಲ್ಲ.
ಇಲ್ಲ, ಈಗ ಲಾಸ್ಟ್ ಇಯರ್ ಎಲ್ಲ ಎಲೆಕ್ಷನ್ ಇಯರ್ ಆದ್ರಿಂದ ಎಲ್ಲ ಗೊಂದಲ ಆಯಿತು. ಈ ವರ್ಷ ಆ ಥರ ಆಗ್ತಾ ಇಲ್ಲ, ಈಗ ಆಗತ್ತೆ. ಆದಾಗ ಏನಂತ ಹೇಳಿದ್ರೆ ಚೆನ್ನಾಗೆ ಚರ್ಚೆ ಎಲ್ಲ ಆಗ್ತಾ ಇದೆ, ಯಾವುದು ಬ್ಲೇಮ್ ಯಾವುದು
ಹ್ಮ್ ಆ ಚರ್ಚೆಗಳು ಆಗ್ತವೆ, ಚರ್ಚೆಗಳಿಗೆ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇದೆಯಾ?
ಇದೆ.
ಓಕೆ.
ಏನಂದ್ರೆ ಲಾಸ್ಟ್ ಇಯರು ಮಾರ್ಚ್ ಒಳಗಡೆ ಎಲ್ಲ ಕೆಲಸ ಮಾಡ್ಕೊಡ್ತೀವಿ ಅಂದರು. ನಾವು ಇನ್ಫಾರ್ಮೇಷನ್ ತಗೊಂಡ ಪ್ರಕಾರ ಏನಂತ ಹೇಳಿದ್ರೆ ಆವತ್ತೇನು ಹೇಳಿದ್ರು ಅದರಲ್ಲಿ ಎಬೋ ಸೆವೆಂಟಿ ಫೈವ್ ಪರ್ಸೆಂಟ್ ಆಗಿದೆ.
ಹ್ಮ್
ಇನ್ನು ಏನು ಅನುದಾನ ಬರ್ದೇ ಇದ್ದಿದ್ದು ಕೆಲಸಗಳು ಆಗಲಿಲ್ಲ ಬಿಟ್ಟರೆ ಮತ್ತೆಲ್ಲ ಕೆಲಸಗಳು ಆಗಿದೆ.
ಓಕೆ ಚಂದ್ರಶೇಖರ್, ಅದರ ಜೊತೆಯಲ್ಲಿ ನೀವು ಒಂದು ಕಡೆಯಲ್ಲಿ ಏನು ಚುನಾವಣೆಯಲ್ಲಿ ಯಶಸ್ಸನ್ನು ಕಾಣ್ತೀರಾ, ರಾಜಕೀಯ, ಸಹಕಾರಿ ಹಾಗೂ ಬೇರೆ ಬೇರೆ ನಾಮಿನಿಗಳನ್ನು ಕೂಡ ಪಡೆದುಕೊಳ್ಳೋದು, ಅದರ ಜೊತೆಯಲ್ಲಿ ಪಕ್ಷ ಸಂಘಟನೆಯಲ್ಲೂ ಕೂಡ ತೊಡಗಿಸಿಕೊಂಡಿರುವಂತದ್ದು, ಬ್ಲಾಕ್ ಕಾಂಗ್ರೆಸ್ನ ಖಜಾಂಚಿಯಾಗಿ ಸತತ ಹನ್ನೆರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವಂತದ್ದು. ಈ ಪಕ್ಷ ಸಂಘಟನೆ ಕುರಿತಾಗಿ ಏನ್ ಮಾತಾಡ್ತೀರಾ?
ಈಗ ಹೇಗಾಗಿದೆ ಅಂತ ಹೇಳಿದ್ರೆ, ಇಷ್ಟ ತನಕ ಎಲ್ಲ ಕಾಂಗ್ರೆಸ್ಸಲ್ಲಿ ಹಿರಿಯರದ್ದೇ ಸ್ವಲ್ಪ ಇದಿತ್ತು.
ಎಸ್ ಹ್ಮ್
ಈಗ ಕಿರಿಯರನ್ನು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಹಿರಿಯರು ಸಹ ಏನಂದರೆ ತಮ್ಮ ತಮ್ಮ ಸ್ಥಾನಗಳನ್ನು ತೆರವು ಮಾಡಿ ಯುವಕರಿಗೆ ಬಿಟ್ಕೊಡ್ತಾ ಇದ್ದಾರೆ. ಅದೊಂದು ಒಳ್ಳೆ ಬೆಳವಣಿಗೆ.
ಓಕೆ, ಅಂದ್ರೆ ನೀವು ಹನ್ನೆರಡು ವರ್ಷಗಳ ಕಾಲ ಆ, ಏನು ಖಜಾಂಚಿಯಾಗಿ ಸೇವೆ ಸಲ್ಲಿಸೋದು ಹೇಗೆ ಅನ್ಸುತ್ತೆ?
ಇಲ್ಲ, ನಾವೇನಂದ್ರೆ ನಮ್ಮ ಪೀರಿಯಡಲ್ಲಿ ನೀವು ಈಗ ನೋಡ್ಬೋದು, ಇಲ್ಲಿ ಶಾರದಾ ನಗರದಲ್ಲಿ ಒಂದು ಕಾಂಗ್ರೆಸ್ ಭವನನ ಕಟ್ಟಿದ್ದೀವಿ.
ಹ್ಮ್
ಆ ಭವನಕ್ಕೆ ಏನಂತ ಹೇಳಿದ್ರೆ ಇಡೀ ಕಾಂಗ್ರೆಸ್ ಒಂದಾಗಿ ನಿಂತು ಭವನ ಕಟ್ಟಿದ್ವಿ.
ಹ್ಮ್ ಓಕೆ ಹ್ಮ್ ಹ್ಮ್
ಅಲ್ಲೂ ಕ್ಲಾಶಸ್ ಇತ್ತು, ಎಲ್ಲ ಇತ್ತು, ಜಾಗದ ವಿಚಾರದಲ್ಲೆಲ್ಲ ಇತ್ತು. ಅಂಥ ಸಂದರ್ಭದಲ್ಲಿ ನಾವೇನಂದ್ರೆ ನಾವು ಖಜಾಂಚಿಯಾಗಿ ನಾವು ಅದೇನು ನಿರ್ವಹಣೆ ಮಾಡಬೇಕಿತ್ತೋ ಅದನ್ನು ನಿರ್ವಹಣೆ ಮಾಡಿದ್ವಿ.
ಹ್ಮ್ ಹ್ಮ್
ಅಧ್ಯಕ್ಷರು ಅವ್ರ ಕರ್ತವ್ಯ ಏನು ಮಾಡಬೇಕಿತ್ತೋ ಅದನ್ನು ಮಾಡಿದ್ದಾರೆ.
ಓಕೆ
ಈಗ ಏನಂತ ಹೇಳಿದ್ರೆ ಇನ್ನು ಮುಂದೆ ಬರೋ ಅಧ್ಯಕ್ಷರಿಗೆ ಏನಂದರೆ ಮೇಲ್ಗಡೆ ಕಾಂಗ್ರೆಸ್ ಭವನದ ಮೇಲ್ಗಡೆ ಒಂದು ಮಾಡಿ ಮಾಡಿ ಒಂದು ಬಿಲ್ಡಿಂಗ್ ಇನ್ನೊಂದು ಅಪ್ಸ್ಟೇರ್ ಕಟ್ಟಬೇಕು ಅಂತಿದೆ.
ಎಸ್ ಓಕೆ ಈಗೇನು ಅಧ್ಯಕ್ಷ ಪ್ರಸ್ತುತ ಈಗ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ.
ಅದಕ್ಕೂ ನಮ್ಮೆಲ್ಲ ಸಹಕಾರ ಇರುತ್ತೆ. ಹೌದು,
ಈಗ ಮುಂದೆ ಯಾರು ಅಧ್ಯಕ್ಷ ಆಗ್ಬೋದು?
ಆಗ್ಬೋದು. ಈಗ ಏನಂದ್ರೆ ಅವತ್ತು ಮೂರು ನಾಲ್ಕು ಜನ ಆಕಾಂಕ್ಷಿಗಳಿದ್ರು. ಆ ಆಕಾಂಕ್ಷಿಗಳಲ್ಲಿ ಯಾರಿಗೆ ಕೊಟ್ಟರು ಅವ್ರ ಜೊತೆಗೆ ನಾವು ಕೆಲಸ ಮಾಡ್ತೀವಿ.
ಏನಾದ್ರು ಮೇಗಲಬೈಲು ಚಂದ್ರಶೇಖರ್ ಅವರಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಮೇಲೆ ಏನಾದ್ರು ಕಣ್ಣಿದ್ಯಾ?
ಅಲ್ಲ, ಈಗ ಪಕ್ಷ ನಾವು ಯಾವತ್ತೂ ಯಾವುದೇ ಪಕ್ಷದ ಹುದ್ದೆ ಹಿಂದೆ ಹೋದವರಲ್ಲ, ಅವರಾಗೆ ಕೊಟ್ಟ ಪ ಹುದ್ದೆಗಳನ್ನು ನಿರ್ವಹಣೆ ಮಾಡಿದವರು.
ಓಕೆ, ನೀವು ಯಾರು ಮುಂದೆ ಬೇಡಿಕೆ ಇಟ್ಟಿದ್ರ? ಹೌದು, ನನಗೂ ಕೂಡ ಅರ್ಹತೆ ಇದೆ, ನಾನು ಕೂಡ ಕಾಂಗ್ರೆಸ್ ಪಕ್ಷ ದುಡಿದಿದ್ದೇನೆ, ಹನ್ನೆರಡು ವರ್ಷಗಳ ಕಾಲ ಖಜಾಂಚಿಯಾಗಿದ್ದೇನೆ, ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೇನೆ, ಸೊಸೈಟಿ ನಿರ್ದೇಶಕನಾಗಿದ್ದೇನೆ, ಅಧ್ಯಕ್ಷನಾಗಿದ್ದೇನೆ, ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸ್ತೇನೆ, ನನಗೂ ಈ ಒಂದು ಸ್ಥಾನ ಬ್ಲಾಕ್ ಕಾಂಗ್ರೆಸ್ ಸ್ಥಾನ ಕೊಡಿ ಅನ್ನುವ ಬೇಡಿಕೆನೆ ಯಾರಾದ್ರೂ ಮುಂದಿಟ್ಟಿದ್ದಾರಾ?
ಇಲ್ಲ, ಆ ಥರದ್ದೇನಿಲ್ಲ. ನಾವೇನಂತ ಹೇಳಿದ್ರೆ ನಾನು ಯಾವುದೇ ಪಕ್ಷದ ಹುದ್ದೆಯಲ್ಲಿ ಹೋಗಲಿಲ್ಲ ಅಂತ ಮೊದಲೇ ಹೇಳಿದ್ದೀನಿ. ಅದೇ ಥರ ಏನಂದರೆ ಯಾವುದೇ ಹುದ್ದೆನ ನಾವು ಕೇಳ್ಕೊಂಡು ಹೋಗಿಲ್ಲ, ಎಲ್ಲರೂ ಕೊಟ್ಟರು ಅದನ್ನು ನಿರ್ವಹಣೆ ಮಾಡಿದ್ವಿ.
ಓಕೆ
ಇವಾಗ ಮುಂದೆ ಏನಂದರೆ ಜನರ ಪ್ರೀತಿ ಪಾತ್ರ ಪ ಇದು ಮಾಡಬೇಕಾದ್ರೆ ಯುವಕರನ್ನು ಬಳಸ್ಬೇಕು.
ಓಕೆ ಪ್ರಮುಖವಾಗಿ ಚಂದ್ರಶೇಖರ್ ಅವರೇ, ರಾಜಕೀಯ ಸಹಕಾರಿ ಎರಡು ಕ್ಷೇತ್ರದಲ್ಲಿ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಗೆಲುವನ್ನು ಕಾಣ್ತೀರಾ. ಈಗ ರಾಜಕೀಯ ಅಥವಾ ಸಹಕಾರಿ ಕ್ಷೇತ್ರ ಅಂತ ಬಂದಾಗ ನಿಮ್ಮ ಮೊದಲ ಆಯ್ಕೆ ಯಾವ್ದಾಗಿದೆ?
ಸಹಕಾರಿ ಕ್ಷೇತ್ರ.
ಯಾಕೆ ಸಹಕಾರಿ ಕ್ಷೇತ್ರ ಬಗ್ಗೆ ಅಷ್ಟೊಂದು ಆಸಕ್ತಿ?
ಸಹಕಾರ ಕ್ಷೇತ್ರದಲ್ಲಿ ಏನಂತ ಹೇಳಿದರೆ ನಾವು ತಳಮಟ್ಟದ ಒಂದು ಇವರಿಗೆಲ್ಲ ನಮ್ಮ ಕೈಲಾಗಿದ್ದ ಹೆಲ್ಪ್ಗಳನ್ನು ಮಾಡಬೇಕು.
ಓಕೆ
ರಾಜಕಾರಣ ಅಂತ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಪಕ್ಷದ ಒಂದು ನಿರ್ಬಂಧ ಇರುತ್ತೆ, ಮತ್ತು ಎಲ್ಲರನ್ನು ಸಮಾನವಾಗಿ ತಗೊಂಡು ಹೋಗೋಕ್ಕಾಗಲ್ಲ.
ಹ್ಮ್ ಎಸ್ ಅಸಮಾಧಾನಗಳು ಜಾಸ್ತಿ ಇರ್ತವೆ.
ಹೌದು
ಎಸ್ <laughs> ಚಂದ್ರಶೇಖರ್ ಜೊತೆಯಲ್ಲಿ ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ.
ಹ್ಞೂ
ಇನ್ನು ಎರಡು ಮೂರು ತಿಂಗಳಿನಲ್ಲಿ ಸತತವಾಗಿ ಚುನಾವಣೆಗಳು ಇರುವಂತದ್ದು. ಮುಂದೆ ಏನಾದ್ರು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸಕ್ತಿ ಏನಾದರೂ ಇದೆಯಾ?
ಇಲ್ಲ, ಆದರೆ ಪಕ್ಷ ಬಯಸಿದರೆ
ನಾನು ಪಕ್ಷ ಬಯಸಿದ ಬೇರೆ ವಿಚಾರ, ಚಂದ್ರಶೇಖರ್ ಅವರಿಗೆ ವೈಯಕ್ತಿಕ ಆಸಕ್ತಿ ಏನಾದ್ರೂ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ. ನಾನು ಹೇಳಿದೆ, ನಾನು ಯಾವತ್ತೂ ಹುದ್ದೆ ಹಿಂದೆ ಬಿದ್ದವನಲ್ಲ.
ಓಕೆ
ನಾವು ಮುಂದೂ ಸಹ ಏನಂತ ಹೇಳಿದ್ರೆ ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರ ಎಲೆಕ್ಷನ್ ಫೇಸ್ ಮಾಡ್ತೀವಿ.
ಹ್ಮ್ ಓಕೆ, ರಾಜಕೀಯವಾಗಿ ಚಂದ್ರಶೇಖರ್ ಅವರು ಏನ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ?
ಇಲ್ಲ, ಆ ಥರದ್ದೇನು ಯಾವುದೇ ಯಾವುದಿಲ್ಲ ಯಾವುದಿಲ್ಲ.
ಯಾವುದೇ ನಿರೀಕ್ಷೆ ಇಲ್ಲ. ಈಗ ಒಬ್ಬ ರಾಜಕಾರಣಿ ಅಂತ ಬಂದಾಗ, ಯಾಕಂದ್ರೆ ಚಂದ್ರಶೇಖರ್ ಅವರು ಕೂಡ ಫುಲ್ ಟೈಮ್ ರಾಜಕಾರಣಿನೇ. ಎರಡ್ ಸಾವಿರದ ಒಂದರಿಂದ ನೀವು ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ, ಒಂದಲ್ಲ ಒಂದು ಜವಾಬ್ದಾರಿ ಚುನಾವಣೆಗೆ ನೀವು ಸತತವಾಗಿ ಸ್ಪರ್ಧೆ ಮಾಡೋ ಹಾಗೆ ಎಲ್ಲೋ ಒಂದ್ ಕಡೆ ಆಸೆ ಆಕಾಂಕ್ಷೆಗಳು ರಾಜಕಾರಣಿಗಳು ಸತತವಾಗಿದ್ದೇ ಇರತ್ತೆ, ಏನಾದ್ರೂ ಒಂದು ಪಕ್ಷದಿಂದ ಅಥವಾ ಮುಂದೆ ಯಾವ್ದಾದ್ರು ಒಂದು ಆಗ್ಬೇಕು ಅಂತ. ಹಾಗೆ ಚಂದ್ರಶೇಖರ್ ಅವರಿಗೆ ಏನಾದ್ರು ನಿರೀಕ್ಷೆ ಇದೆಯಾ?
ನನಗೆ ನಿರೀಕ್ಷೆ ಅನ್ನೋಕ್ಕಿಂತನೂ ನಮ್ಮ ತಾಲೂಕಿನ ನಿರೀಕ್ಷೆ ಇದೆ.
ಓಕೆ,
ಏನಂತ ಹೇಳಿದ್ರೆ ನಮ್ಮಲ್ಲಿ ಇಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳಾಗಬೇಕು.
ಎಸ್ ಎಸ್
ಆ ಕಾರ್ಯಕ್ರಮ ಹೇಗಿರ್ಬೇಕು ಅಂತ ಹೇಳಿದ್ರೆ ಮುಂದೆ ನೂರು ವರ್ಷ ಎಲ್ಲ ಹೇಳೋಗಿರ್ಬೇಕು.
ಎಸ್ ಹ್ಮ್ ಎಸ್
ಈಗ ವೀರಪ್ಪಗೌಡರು ಇರ್ಬೋದು, ಬೇಗನೆ ರಾಮಯ್ಯ ಇರ್ಬೋದು, ಅವರೆಲ್ಲ ಮಾಡಿದಂಥ ಕ ಕೆಲಸಗಳು ನಮಗೆ ರಾಜೇಗೌಡರು ಮಾಡ್ತಾ ಇದ್ದಾರೆ, ಮಾಡ್ತಾ ಇಲ್ಲ ಅಂತಲ್ಲ. ಆ ಕೆಲಸಗಳು ಏನಂತ ಹೇಳಿದ್ರೆ ಇನ್ನೂ ಹೆಚ್ಚಿಂದ ಆಗಬೇಕು, ನಮ್ಮ ಗ ತಾಲೂಕು ಪ್ರಥಮವಾಗಿ ಬರಬೇಕು ಎಲ್ಲ ಇದರಲ್ಲಿ.
ಶೃಂಗೇರಿ ಕ್ಷೇತ್ರದ ಶಾಸಕರಾದ ರಾಜೇಗೌಡರು ಕಳೆದ ಏಳು ವರ್ಷಗಳಾಗಿರುವಂಥದ್ದು, ಮೊನ್ನೆ ಮೇ ಹದಿಮೂರಕ್ಕೆ ಏಳು ವರ್ಷಗಳಾಗ್ತಾ ಇರುವಂಥದ್ದು. ಆ ಮೇ ಏನು ಎರಡು ಏಳು ವರ್ಷಗಳ ಅವಧಿಯಲ್ಲಿ ರಾಜೇಗೌಡರು ಮಾಡಿರುವಂತ ಕೆಲಸ ಚಂದ್ರಶೇಖರ್ ಅವರಿಗೆ ಆಗಿರ್ಬೋದು, ಶೃಂಗೇರಿಯ ಜನತೆಗೆ ತೃಪ್ತಿ ಇದೆ ಅಂತ ಅನ್ಸುತ್ತಾ?
ತೃಪ್ತಿ ಇದೆ, ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಇದೆ.
ಓಕೆ,
ಈಗ ಏನಾಗಿದ್ರೆ ಪ್ರಚಾರ ಕಡಿಮೆ ಆಗಿದೆ ಬಿಟ್ಟರೆ ಮತ್ತೆ ಇನ್ನೇನಿಲ್ಲ, ಕೆಲಸಗಳಾಗಿದೆ ಆಗಿದೆ.
ಕೆಲಸಗಳಾಗಿದೆ. Okay, done. ಆ ಚಂದ್ರಶೇಖರ್, ಅದರ ಜೊತೆಯಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲೂ ಕೂಡ ನೀವು ತೋರಿಸ್ಕೊಂಡಿರುವಂಥದ್ದು, ಹಲವಾರು ಸಂಸ್ಥೆಗಳ ದೇವಸ್ಥಾನ ಆಗಿರ್ಬೋದು, ಬೇರೆ ಬೇರೆ ಇದ್ರ ಕಡೆ ತೋರಿಸ್ಕೊಂಡಿದ್ದೀರಿ. ಈ ಧಾರ್ಮಿಕ ಕ್ಷೇತ್ರ ಆಸಕ್ತಿಯ ಕುರಿತಾಗಿ ಏನು ಹೇಳ್ತೀರಿ?
ಧಾರ್ಮಿಕ ಕ್ಷೇತ್ರ ಅಂತ ಹೇಳಿದರೆ ನಾವು ಈಗ ಈಗೆಲ್ಲ ನೋಡ್ತಾ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಧರ್ಮದ ಬಗ್ಗೆನೇ ಹೆಚ್ಚು ಇದು ಮಾಡ್ತಾ ಇದ್ದಾರೆ.
ಹ್ಮ್ ಎಸ್
ನಾವೆಲ್ಲರನ್ನು ಒಗ್ಗಟ್ಟು ತಗೊಂಡೋಗ್ಬೇಕಾದ್ರೆ ಎಲ್ಲ ಧರ್ಮದವ್ರನ್ನು ಒಟ್ಟಿಗೆ ತಗೊಂಡೋಗ್ಬೇಕು ಬಿಟ್ಟರೆ ನಾವು ಅವನು ಕೀಳು, ಇನ್ನೊಂದು ಒಂದು ಧರ್ಮಕ್ಕೆ ಮೇಲೆ ಒಂದು ಧರ್ಮ ಕೀಳು ಅಂತ ಯಾವುದನ್ನು ನೋಡುವಂಥದ್ದು ಆದರೆ ದೇಶದ ಬದ್ಧತೆ ಹೋಗುತ್ತೆ.
ಎಸ್ ಹ್ಮ್ ಎಸ್ ಚಂದ್ರಶೇಖರ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಜೀವನ ಆಗಿರ್ಬೋದು, ಸಹಕಾರಿ ಜೀವನ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷ ತೋರಿಸಿಕೊಂಡ ವಿಚಾರ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ನಿಮ್ಮ ಕಾರ್ಯಕರ್ತರಿಗೆ ಮುಖಂಡರಿಗೆ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಿ?
ಏನು ನಾವು ಒಟ್ಟಾಗಿ ಕೆಲಸ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದರೆ ನಾವೇನೊಂದು ಯಶಸ್ಸು ಕಾಣ್ಬೋದು.
ಓಕೆ
ನಾವೆಲ್ಲೂ ಒಡ್ಕೊಂಡು ಹೋದರೆ ಯಾವುದೇ ಇದನ್ನು ಒಂದು ಪಕ್ಷ ಆಗಲಿ ದ ಯಾವುದೇ ಒಂದು ಕಾರ್ಯಕ್ರಮ ನಾವು ಮಾಡೋಕ್ಕಾಗಲ್ಲ.
ಓಕೆ,
ಹಾಗಾಗಿ ಅಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ.
ಅಂದ್ರೆ ಶೃಂಗೇರಿ ಕ್ಷೇತ್ರ ಅಥವಾ ಶೃಂಗೇರಿ ತಾಲೂಕು ಅಂತ ಬಂದಾಗ ಅಲ್ಲಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ ಈ ಒಂದು ಸಂದರ್ಭ?
ಹೌದು. ನಮ್ಮ ನಿರೀಕ್ಷೆ ಅಂತ ಹೇಳಿದರೆ ಶೃಂಗೇರಿಗೆ ಬ ತುಂಬ ಜನ ಭಕ್ತಾದಿಗಳು ಬರ್ತಾಯಿದ್ದಾರೆ.
Yes
ಅವರಿಗೇನೆಂದರೆ ಒಂದು ಮೇಯ್ನ್ ರೋಡು ಭಾಳ ಚಿಕ್ಕದಾಗಿದೆ, ಅದ್ರ ಬಗ್ಗೆ ಸ ಹಾಂ ಬಸ್ ಸ್ಟ್ಯಾಂಡು, ಮತ್ತು ಒಂದು ಬಸ್ ಸ್ಟ್ಯಾಂಡು, ಮತ್ತೊಂದು K S R C depot ಆಗ್ತಾಯಿದೆ.
yes correct. Bus stand ಒಂದು ಎಸ್ ಎಸ್
ಅದೇ ಥರ K S R T C ಇದು ಬಸ್ ಸ್ಟ್ಯಾಂಡ್ ಆಗಬೇಕು.
ಹ್ಮ್
ಮತ್ತು ಈಗ ಏನಂತ ಹೇಳಿದರೆ ಇಲ್ಲಿಂದ ನಾವು ಶೃಂಗೇರಿಯಿಂದ ಚಿಕ್ಕಮಗಳೂರಿಗೆ ತಲುಪುವ ಒಂದು ರಸ್ತೆ ಇದೆಯಲ್ಲ, ತುಂಬ ಅಂದರೆ ತುಂಬ ಚಿಕ್ಕದಾಗಿದೆ, ಹೌದು, ಅಂಥ ಇದರಲ್ಲಿ ನಮಗೆ ಅಗತ್ಯವಾಗಿ ಕೂಡಲೇ ಅದು ನಾಲ್ಕು ಪಥದ ರಸ್ತೆಯಾಗಿ ಹೊರಹೊಮ್ಮಬೇಕು.
ಎಸ್ ಎಸ್ ಕರೆಕ್ಟ್. ತುಂಬಾ ಚಿಕ್ಕದಾಗಿರುವಂಥದ್ದು, ಹೊಂಡ ಗುಂಡಿಗಳಿಂದ ರಸ್ತೆ. ಎಸ್, ನಿಮ್ಮ ಶಾಸಕರು, ನಿಮ್ಮದೇ ಶಾಸಕರು ಇರುವಂತದ್ದು, ನಿಮ್ಮದೇ ಸರ್ಕಾರ ಇದೆ, ಮಾಡುವ ನಿರೀಕ್ಷೆ ಇದೆಯಾ ನಿಮ್ಗೆ?
ಹೌದು. ಇಲ್ಲ, ಅವರು ಏನಂದ್ರೆ ಮೊನ್ನೆ ಇನ್ನೂ ಏನಂದರೆ ಈಗ ಈಗಾಗಲೇ ಪಿ ಡಬ್ಲ್ಯೂ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಚೀಫ್ ಇಂಜಿನಿಯರ್ ಎಲ್ಲ ಬಂದುಬಿಟ್ಟು ಮೆಣಸೆ ಬ್ರಿಡ್ಜು ಮತ್ತು ಈ ರಸ್ತೆಗಳನ್ನು ಬಗ್ಗೆ ಒಂದು ಎಸ್ಟಿಮೇಷನ್ ಮಾಡ್ಕೊಂಡು ಹೋಗಿದ್ದಾರೆ.
ಎಸ್, ಹ್ಮ್ ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ನಾವು ಆಗ್ಬೋದು ಅಂತ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಹೌದು, ಮೊನ್ನೆ ಸತೀಶ್ ಇವರು ನಮ್ಮ ಪಿ ಡಬ್ಲ್ಯೂ ಮಿನಿಸ್ಟರ್ ಸಹ ಸಹ ಇಲ್ಲಿಗೆ ಬರುವ ಒಂದು ನಿರೀಕ್ಷೆ ಇತ್ತು, ಕಾರಣಾಂತರದಿಂದ ಬಂದಿಲ್ಲ.
ಓಕೆ, ಎಸ್
ಅವ್ರದ್ದು ಏನಂತ ಹೇಳಿದ್ರೆ ಆಗುಂಬೆಯಿಂದ ಹೊಸ್ತಾರೆವರೆಗೆ ಇದನ್ನು ನಾಲ್ಕು ಪಥದ ರಸ್ತೆಯನ್ನು ಮಾಡಬೇಕು ಅಂತೇಳಿ ಆಲೋಚನೆ ಇದೆ.
ಎಸ್ ಓಕೆ
ಈಗಾಗಲೇ ಏನಂದರೆ ಬಾಳೆಹೊನ್ನೂರು ಮಾಡಿದ್ದಾರೆ, ಕಾಂಡ್ಯ ಇದು ಸಂಗಮೇಶ್ವರ ಪೇಟೆ ಮಾಡಿದ್ದಾರೆ, ಹಾಗೆ ಜೈಪುರ ಈಗ ರೆಡಿ ಆಗತ್ತೆ.
ಹ್ಮ್ ಎಲ್ಲೂ ಒಂದ್ ಕಡೆ ನೋಡ್ರೆ ಎನ್ ಆರ್ ಪುರ ತಾಲೂಕಲ್ಲಿ ಕೆಲವೊಂದು ಅಭಿವೃದ್ಧಿ ಕೆಲಸಗಳಾಗಿರುತ್ತೆ ಕಂಡು ಬರುತ್ತೆ ಎನ್ ಆರ್ ಪುರ ಬಾಳೆಹೊನ್ನೂರು. ಆದ್ರೆ ಕೊಪ್ಪ ತಾಲೂಕು ಹಾಗೂ ಶೃಂಗೇರಿ ತಾಲೂಕು ಅಂತ ಬಂದಾಗ ಎಲ್ಲೂ ರಾಜೇಗೌಡರಿಗೆ ಮತವನ್ನ ಇಲ್ಲಿ ಜಾಸ್ತಿ ಕೊಟ್ಟಿಲ್ಲ ಅನ್ನೋ ಬೇಸರದಿಂದ ಏನಾದ್ರು ಅಭಿವೃದ್ಧಿ ಕೆಲಸಗಳಿಗೆ ಏನಾದ್ರು ಕಡಿಮೆ ಆಗ್ತಾ ಇದೆಯಾ ಅಂತ?
ಇಲ್ಲ ಇಲ್ಲ ಇಲ್ಲ, ಆ ಥರದ್ದು ಯಾವುದೇ ಹಿನ್ನಡೆ ಆಗಿಲ್ಲ.
ಹ್ಮ್
ಇಲ್ಲಿ ಬಂದಿದ್ದು ಏನು ನಿಜವಾಗಿ ಗೊತ್ತಾಗ್ತಾ ಇಲ್ಲ.
ಹ್ಮ್
ನೀವು ಆಲ್ಮೋಸ್ಟ್ ನೋಡ್ಬೋದು, ಟಿ ಬಿ ಮಠದ ಆಸ್ಪತ್ರೆ ಹತ್ತಿರ ಇರ್ಬೋದು, ಮತ್ತು ದುರ್ಗಾ ದೇವಸ್ಥಾನದ ಹತ್ತಿರ ಇರ್ಬೋದು, ಹಾಗೆ ಏನ ಮಠಕ್ಕೆ ಹೋಗುವ ನರಸಿಂಹನ ಕಡೆ ಇರ್ಬೋದು, ಎಲ್ಲ ರಸ್ತೆಗಳು ಆಗಿದೆ.
ಹ್ಮ್ ಹ್ಮ್ ಹ್ಮ್
ಧಾರ್ಮಿಕವಾಗಿ ಮತ್ತು ಆದಿಚುಂಚನಗಿರಿ ಸರೌಂಡಿಂಗ್ ಇರ್ಬೋದು, ಎಲ್ಲದನ್ನು ಚೆನ್ನಾಗಿ ಮಾಡಿದ್ದಾರೆ. ಮುನ್ ಮುಂದೂ ಸಹ ಅವ್ರ ಕನಸಲ್ಲೇ ಏನು ಕನಸಿನಂತೆ ಇದೆಯೋ ಅದನ್ನು ಇದು ಮಾಡ್ತಾರೆ. ಈಗಾಗಲೇ ಏನಂದರೆ ಕಮ್ಮರಡಿಯಿಂದ ಶೃಂಗೇರಿಗೆ ಒನ್ ಟೆನ್ ಕೆ ವಿ ಕರೆಂಟಿನ ಲೈನ್ ಸ್ಯಾಂಕ್ಷನ್ ಆಗಿದೆ, ವರ್ಕ್ ಸ್ಟಾರ್ಟ್ ಆಗಿದೆ. ವರ್ಕ್ ಯಾರ ಹೊರಗಡೆ ಯಾರು ಮಾಡ್ತಾ ಇದ್ದಾರೆ, ಆಗ್ಬೋದು.
ಓಕೆ ಓಕೆ ಚಂದ್ರಶೇಖರ್ ಅವರೇ, ಇದುವರೆಗೂ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಮೊದಲ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ಆಯ್ಕೆಯಾದ ವಿಚಾರ ಆಗಿರ್ಬೋದು, ನಾಲ್ಕು ಬಾರಿ ಏನು ಮೆಣಸೆ ಸೊಸೈಟಿಯ ನಿರ್ದೇಶಕರಾದ ವಿಚಾರ, ಎಂಟು ವರ್ಷ ನಾಲ್ಕು ತಿಂಗಳ ಕಾಲ ಮೆಣಸೆ ಸೊಸೈಟಿ ಅಧ್ಯಕ್ಷರಾದ ವಿಚಾರ, ಕೆಡಿಪಿ ಸದಸ್ಯರಾಗಿರುವಂತಹ ವಿಚಾರ, ಹಾಗೆ ಹನ್ನೆರಡು ವರ್ಷಗಳ ಕಾಲ ಪಕ್ಷದ ಏನು ಬ್ಲಾಕ್ ಕಾಂಗ್ರೆಸ್ಸಿನ ಖಜಾಂಚಿಯಾದ ವಿಚಾರ ಆಗಿರ್ಬೋದು, ಹಾಗೆ ನಿರಂತರವಾಗಿ ಪಕ್ಷದ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವ ವಿಚಾರ, ಮುಂದಿನ ದಿನಗಳಲ್ಲಿ ನೀವು ಇಟ್ಟುಕೊಂಡಿರುವ ನಿರೀಕ್ಷೆ ಆಗಿರ್ಬೋದು, ಅಭಿವೃದ್ಧಿ ಕೆಲಸಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಪ್ರಸ್ತುತ ಏನು ನಾಲ್ಕು ಬಾರಿ ನಿರ್ದೇಶಕರಾಗಿ, ಎಂಟೂವರೆ ವರ್ಷಗಳ ಕಾಲ ಅಧ್ಯಕ್ಷರಾಗಿ, ಪ್ರಸ್ತುತ ಏನು ಶೃಂಗೇರಿ ತಾಲೂಕಿನ ಕೆಡಿಪಿ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಮೇಗಲಬೈಲು ಚಂದ್ರಶೇಖರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ವ್ಯಕ್ತಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.